ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾವು ಇವತ್ತು ಪತಂಜಲಿಯ ಅಷ್ಟಾಂಗ ಯೋಗದಲ್ಲಿ ಐದನೆಯದು ಪ್ರತ್ಯಾಹಾರದ ಬಗ್ಗೆ ಮಾತಾಡೋಣ. ಪ್ರತ್ಯಾಹಾರ ಅಂದರೆ ಏನು? ಪ್ರತ್ಯಾಹಾರ ಅಂದರೆ ನಮ್ಮ ಜ್ಞಾನೇಂದ್ರಿಯಗಳನ್ನು ಕಂಟ್ರೋಲ್ ಮಾಡೋದು. ನಾವು ನಮ್ಮ ಜ್ಞಾನೇಂದ್ರಿಯಗಳನ್ನು ಹೊರಗಡೆ ನೋಡೋದಕ್ಕೆ ಅಥವಾ ಕೇಳೋದಕ್ಕೆ, ನೋಡೋದಕ್ಕೆ, ಹೊರಗಡೆ ವಸ್ತುಗಳಿಗೆ ನಾವು ಉಪಯೋಗಿಸ್ತೀವಿ. ಈಗ ನಮ್ಮ ಜ್ಞಾನೇಂದ್ರಿಯಗಳನ್ನು ಹೊರಗಡೆಯಿಂದ ಹೇಗೆ ಒಳಗೆ ತೆಗೆದುಕೊಂಡು ಹೋಗೋದು ಅಂತ ಅದು ಪ್ರತ್ಯಾಹಾರ. ಅಂದರೆ ನಮ್ಮ ಜ್ಞಾನೇಂದ್ರಿಯಗಳನ್ನು ನಾವು ಕಂಟ್ರೋಲ್ ಮಾಡೋದು, ಅದ್ರ ಮೂಲಕ ನಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡೋದು. ಪ್ರತ್ಯಾಹಾರ ಈ ಒಂದು ಬ್ರಿಡ್ಜ್ ಇದ್ದ ಹಾಗೆ. ನಾವು ಈಗ ಏನೇನು ಕಲ್ತ್ಕೊಂಡ್ವಿ, ನಾವು ಯಮಾಸ್ ನೋಡಿದ್ವಿ, ನಿಯಮಾಸ್ ನೋಡಿದ್ವಿ, ಆಮೇಲೆ ಆಸನಾಸ್ ತಿಳ್ಕೊಂಡ್ವಿ, ಪ್ರಾಣಾಯಾಮ ತಿಳ್ಕೊಂಡ್ವಿ. ಈಗ ನಾವು ಪ್ರತ್ಯಾಹಾರವನ್ನು ತಿಳ್ಕೊಳ್ತಾ ಇದ್ದೀವಿ. ಯಾಕೆ ಪ್ರತ್ಯಾಹಾರ ತಿಳ್ಕೊಳ್ಬೇಕು ಅಂದರೆ, ಈಗ ನಾವು ಮುಂದಿನದು ಧಾರಣ ಅಲ್ವಾ? ಅಂದರೆ ಮೆಡಿಟೇಷನ್ಗೆ ಹೋಗೋ ಮೊದಲು ತುಂಬ ಆಲೋಚನೆ ಬರುತ್ತವೆ ನಮಗೆ. ಮನಸ್ಸನ್ನು ಚೊಕ್ಕ ಮಾಡ್ಕೊಳ್ಬೇಕು, ನಮ್ಮ ಮನಸ್ಸಿನಲ್ಲಿ ಏನೇನಿದೆ ಅಂತ. ಅದಕ್ಕೆ ನಾವು ಪ್ರತ್ಯಾಹಾರ ತುಂಬ ಮುಖ್ಯವಾದದ್ದು. ಈ ಪ್ರತ್ಯಾಹಾರದಲ್ಲಿ ನಾವು ನಮ್ಮ ಜ್ಞಾನೇಂದ್ರಿಯವನ್ನು ಹೊರಗಡೆಯಿಂದ ಒಳಗಡೆ ತೆಗೆದುಕೊಂಡು ಹೋಗೋದು. ಕ್ವಶನ್ ಕೇಳ್ತೀನಿ, ನಾವು ಇಷ್ಟು ಯಾವಾಗಲೂ ನಾವು ಬೇರೆಯವ್ರನ್ನ ಅಭ್ಯಾಸ ಮಾಡಲಿಕ್ಕೆ ಅಥವಾ ಬೇರೆ ಅವ್ರ ಟೈಮ್ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಅಥವಾ ನಾವು ಬೇರೆ ವಸ್ತುಗಳನ್ನ ಬಗ್ಗೆ ಅಭ್ಯಾಸ ಮಾಡಲಿಕ್ಕೆ ನಾವು ಯಾವಾಗಲೂ ಟೈಮ್ ಸ್ಪೆಂಡ್ ಮಾಡ್ತೀವಲ್ವಾ? ಆದರೆ ನಾವು ಯಾವಾಗ ನಮ್ಮನ್ನು ನಾವು ಯಾವಾಗ ಅರ್ಥ ಮಾಡ್ಕೊಡ್ಲಿಕ್ಕೆ ನಾವು ಯಾವತ್ತು ಪ್ರಯತ್ನ ಪ್ರಯತ್ನ ಮಾಡಿದ್ದೀವಿ? ನಾವು ಯಾವತ್ತಾದರೂ ಮಾಡಿದ್ದೀವಾ? ಅಂದರೆ ನಮ್ಮನ್ನೇ ನಾವು ಅಭ್ಯಾಸ ಮಾಡ್ಕೊಳ್ಳೋದು, ನಮ್ಮನ್ನೇ ನಾವು ಅರ್ಥ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಕೊಳ್ಳೋದು, ನಮ್ಮ ಮನಸ್ಸನ್ನು ಅರ್ಥ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಕೊಳ್ಳೋದು, ನಮ್ಮ ಮನಸ್ಸಿನಲ್ಲಿ ಏನೇನೆಲ್ಲ ಅಡಗಿದೆ ಅಂತ ನೋಡೋದು, ನಮ್ಮ ಮನಸ್ಸಿನಲ್ಲಿ ಯಾವ್ಯಾವ ಆಲೋಚನೆ ಅಡಗಿದೆ, ನಮ್ಮ ಮೆಮೊರಿನಲ್ಲಿ ಯಾವ್ಯಾವುದು ಆಲೋಚನೆ ಇದೆ ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಳೋದು. ಅದಕ್ಕೆ ನಾವು ಸ್ವ ಅಧ್ಯಾಯ ಅಂದರೆ ಸೆಲ್ಫ್ ಅನಾಲಿಸಿಸ್ ಅಂತ ಕರಿತೀವಿ. ನಾವು ಯಾವಾಗಲೂ ಅದನ್ನು ಮಾಡೇ ಇಲ್ವಲ್ಲ, ಅದನ್ನು ಈಗ ಮಾಡಬೇಕು. ಪ್ರತ್ಯಾಹಾರದಲ್ಲಿ ಅದನ್ನು ಹೇಗೆ ಅಪ್ಲೈ ಮಾಡಬೇಕು ಅಂದರೆ ನಾವು ಸೆಲ್ಫ್ ಅನಾಲಿಸಿಸ್ ಮಾಡಬೇಕು. ನಮ್ಮನ್ನೇ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ನಮ್ಮ ದೇಹವನ್ನು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಮನಸ್ಸನ್ನು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ಬೇಕು. ನಮಗೆ ಯಾವ್ಯಾವ ವಿಚಾರ, ಕೆಲವೊಂದು ಸಲ ವಿಚಾರ ಎಲ್ಲ ಬರುತ್ತಲ್ವ, ಯಾಕೆ ಈ ವಿಚಾರ ಬರುತ್ತೆ, ಏನಾಯ್ತು, ಹಂಗೆ ಅದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಬೇಕಲ್ವ. ಸೊ ಅದಕ್ಕೆ ಪ್ರತ್ಯಾಹಾರ ಇರೋದು. ಪ್ರತ್ಯಾಹಾರ ಈಗ ಬಹಿರಂಗ ಯೋಗ ಇಷ್ಟೋ ತನಕ ನಾವು ಮಾಡಿದ್ವಿ. ಆಮೇಲೆ ಅಂತರಂಗ ಯೋಗ ಅಂದರೆ ಮೆಡಿಟೇಷನ್ಗೆ ಹೋಗೋ ಮೊದಲು ಅದರ ಅದ್ರದ್ದು ಎರಡನ್ನೂ ಬ್ರಿಡ್ಜ್ ಪ್ರತ್ಯಾಹಾರ. ಈಗ ಪ್ರತ್ಯಾಹಾರ ಮತ್ತು ಈಗ ಹೊರಗಿನ ಪ್ರಪಂಚ ಮತ್ತು ಒಳಗಿನ ಪ್ರಪಂಚ ಅದೆರಡಕ್ಕೂ ಒಂದು ಬ್ರಿಡ್ಜ್ ಇದ್ದಂಗೆ ಪ್ರತ್ಯಾಹಾರ. ಪ್ರತ್ಯಾಹಾರ ಏನು ಅಂತ ತಿಳ್ಕೊಂಡ್ರಿ, ಇದನ್ನು ಹೇಗೆ ಅಪ್ಲೈ ಮಾಡಬೇಕು? ಈಗ ಪ್ರತ್ಯಾಹಾರದಲ್ಲಿ ಎರಡು ಮುಖ್ಯವಾದ ಪ್ರಾಕ್ಟೀಸ್ಗಳಿವೆ, ಅಭ್ಯಾಸಗಳಿವೆ. ಒಂದು ಯೋಗ ನಿದ್ರಾ ಅಂತ ಇದೆ. ಯೋಗ ನಿದ್ರಾದಲ್ಲಿ ನಾವು ಶವಾಸನದಲ್ಲಿ ಮಲ್ಕೊಂಡು ಪ್ರತಿಯೊಂದು ಅಂಗಾಂಗಗಳನ್ನು ರಿಲ್ಯಾಕ್ಸ್ ಮಾಡ್ತಾ ಹೋಗ್ತೀವಿ. ಆಮೇಲೆ ನಾವು ಸಬ್ಕಾನ್ಷಿಯಸ್ ಮೈಂಡ್ ಅಂತ ಅಂದರೆ ಆ ಸ್ಥಿತಿಗೆ ಹೋಗ್ತೀವಿ. ಆಮೇಲೆ ಅಂತರ್ಮೌನ ಅಂತ ಇದೆ. ಅಂತರ್ಮೌನದಲ್ಲಿ ನಾವು ಮನಸ್ಸಿನ ನಮ್ಮ ಆಲೋಚನೆಗಳನ್ನು, ನಮಗೆ ಯಾವಾದರೂ ಒಂದು ಆಲೋಚನೆ ನಮ್ಮ ತುಂಬ ಪ್ರಾಬ್ಲಮ್ ಕೊಡ್ತಾ ಇದೆ ಅಂದರೆ ಯಾವ ವಿಚಾರವನ್ನು ಅದನ್ನು ಹೇಗೆ ರಿಲೀಸ್ ಮಾಡಬೇಕು ಅಂತ, ಅದನ್ನು ಡಿಸ್ಟರ್ಬ್ ಮಾಡುವಂಥ ವಿಚಾರ ಇದ್ದರೆ ಅದನ್ನು ನಾವು ಹೇಗೆ ರಿಲೀಸ್ ಮಾಡೋದು ಅಂತ ಅದ್ರ ಮೇಲೆ ಮೆಡಿಟೇಷನ್ ಮಾಡ್ತೀವಿ. ಆಮೇಲೆ ಯಾವ್ದಾದ್ರು ಒಂದು ವಿಚಾರ ನಮಗೆ ಎನರ್ಜಿ ಬ್ಲಾಕೇಜ್ ಮಾಡ್ತಾ ಇದ್ದರೆ ನಮಗೆ ಅದನ್ನು ನಾವು ಹೇಗೆ ಅದನ್ನು ನಮ್ಮ ತಲೆಯಿಂದ ಹೇಗೆ ತೆಗೆದು ಹಾಕೋದು ಅಂತ ಅದರ ಬಗ್ಗೆ ಇದು ಇರುವ ಒಂದು ಅಭ್ಯಾಸ ಅಥವಾ ಅಂತರ್ಮೌನ. ಅದರಲ್ಲಿ ತುಂಬ ಸ್ಟೇಜಸ್ಗಳಿವೆ. ಅಂದರೆ ತುಂಬ ಹಳೆಯ ನೆನಪನ್ನು ನಾವು ಹೇಗೆ ಕಿತ್ತು ಹಾಕೋದು ನಮಗೆ ಡಿಸ್ಟರ್ಬ್ ಮಾಡ್ತಾ ಇದ್ದರೆ ಅದನ್ನೆಲ್ಲ ಮನಸ್ಸಿನ ವಿಚಾರದ ಮೇಲೆ ನಾವು ನಾವು ಹೇಗೆ ಚೊಕ್ಕ ಮಾಡಬೇಕು, ಹೇಗೆ ಕ್ಲೀನ್ ಮಾಡ್ಬೋದು, ನಮ್ಮ ಯಾವ್ದಾದ್ರು ನಮ್ಮದು ವಿಚಾರ ಒಂದು ನಮ್ಮನ್ನು ಡಿಸ್ಟರ್ಬ್ ಮಾಡ್ತಾ ಇದ್ದರೆ ಅದನ್ನು ಹೇಗೆ ನಮ್ಮ ಮನಸ್ಸಿಂದ ತೆಗೆದುಹಾಕೋದು, ಅದ್ರ ಬಗ್ಗೆ ಇರುವ ಒಂದು ಅಭ್ಯಾಸಕ್ಕೆ ನಾವು ಅಂತರ್ಮೌನ ಅಂತ ಕರಿತೀವಿ. ಇದನ್ನು ಉಪಯೋಗಿಸ್ಕೊಂಡು ನಾವು ಈ ನಮ್ಮ ಮನಸ್ಸನ್ನು ಕ್ಲೀನ್ ಮಾಡ್ಬೋದು, ಚೊಕ್ಕ ಮಾಡ್ಬೋದು, ನಮ್ಮ ವಿಚಾರಗಳನ್ನು ಬದಲಾಯಿಸ್ಬೋದು. ಇಷ್ಟ ತನಕ ಕೂಡಿ ಈ ಜ್ಞಾನವನ್ನು ತಿಳ್ಕೊಂಡಿದ್ದಕ್ಕೆ ನಿಮಗೆಲ್ಲ ನಮಸ್ಕಾರಗಳು. ನಾವು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.